ನಿನ್ನ ತಾಯಿ ಗುಣ ಆಗಬೇಕೆಂದರೆ ಎರಡು ಲಕ್ಷ ಹಣವನ್ನು ಕೇಳುತ್ತಾರಪ್ಪ ಆಸ್ಪತ್ರೆಯಲ್ಲಿ.
ಹೇಗಾದ್ರೂ ಮಾಡಿ ನನ್ನ ತಾಯಿನ ಉಳಿಸಿಕೊಡಪ್ಪ. ಅಪ್ಪ, ಹೇಗಾದ್ರೂ ಮಾಡಿ ನನ್ನ ತಾಯಿನ ಉಳಿಸಿಕೊಡಪ್ಪ, ನಿನಗೆ ಕೈ ಮುಗಿತೀನಿ.
ಹೇಗೆ ಉಳಿಸಲಿ ಕಂದ, ಹೇಗೆ ಬದುಕಿಸಿಕೊಳ್ಳಲಿ? ನೀ ಸತ್ತ ಮೇಲೆ ಖಂಡಿತ ಬದುಕಲಾರೆ ಕಾವೇರಿ, ಖಂಡಿತ ಬದುಕಲಾರೆ.
ಅಮ್ಮ, ನಿನ್ನ ಮಗನನ್ನು ಪರದೇಶಿ ಮಾಡಿ ಹೋದೆಯ ತಾಯಿ. ಇನ್ನು ಮುಂದಿನ ಅಮ್ಮ ಎಂದು ಯಾರಿಗೆ ಕರೆಯಲಿ?
ಅಮ್ಮ, ನಿನ್ನ ಕೈಯ ತುತ್ತು ತಿಂದು ದೊಡ್ಡವನಾಗಿದ್ದೆ. ನಿನ್ನೊಂದಿಗೆ ಕೂಡಿ ಬಾಳಬೇಕೆಂದರೆ ಸತ್ತ ಸ್ವರ್ಗ ಸೇರಿದಿ ತಾಯಿ, ಸತ್ತ ಸ್ವರ್ಗದಲ್ಲಿ ಸೇರಿದಿ.
ಅತ್ತಿಗೆ ಹೆತ್ತ ತಾಯಿಯಂತೆ ತುತ್ತು ಮಾಡಿ ಉಣಿಸುತ್ತಿದ್ದೆ. ಈ ಸತ್ತ ಮೇಲೆ ನಾವು ಹೇಗೆ ಜೀವನ ಸಾಗಿಸುವುದಮ್ಮ ಈ ಮನೆಯಲ್ಲಿ?
ಕಾವೇರಿ, ನಾ ಹೊಲದಲ್ಲಿ ಉಮ್ಮನಂತ ದುಡಿದು ಬೆವರು ಸುರಿಸುವುದ ಕಂಡು ನಿನ್ನ ನಿನ್ನ ಸೀರೆ ಸೆರಗನಿಂದ ನನ್ನ ಮುಖವನ್ನು ಒರೆಸುತ್ತಿದ್ದೆ. ನಿನ್ನಂತ ಧರ್ಮ ಪತ್ನಿಯನ್ನು ಕಳೆದುಕೊಂಡ ಮೇಲೆ ನಾ ಹೇಗೆ ಬದುಕಲಿ ಕಾವೇರಿ, ಹೇಗೆ ಬದುಕಲಿ?
ಅಣ್ಣ, ದೇವರಂತ ನನ್ನ ಅತ್ತಿಗೆಯನ್ನು ಕಳೆದುಕೊಂಡು ಹೇಗೆ ಜೀವನ ಸಾಗಿಸುವುದಲ್ಲ ಈ ಮನೆ?
ಕಾವೇರಿ, ನೀ ಸತ್ತ ಮೇಲೆ ಇದ್ದ ಮಗನನ್ನು ಕಟ್ಟಿಕೊಂಡು ಎಲ್ಲಿಗೆ ಹೋಗಲಿ, ಹೇಗೆ ಬದುಕಲಿ ಕಾವೇರಿ?
ಸಮಾಧಾನ ಮಾಡಿಕೊಳ್ಳ್ರಿ ಯಜಮಾನ್ರೆ, ಸಮಾಧಾನ ಮಾಡಿಕೊಳ್ಳಿ. ಸತ್ತ ಸ್ವರ್ಗ ಸೇರಿದ ನಮ್ಮ ತಾಯಿಯನ್ನು ಅಂತ್ಯ ಸಂಸ್ಕಾರ ಮಾಡೋಣ ನಡೆಯಿರಿ.
You are under arrest.
ಯಾಕೆ ಸಾಹೇಬರೇ, ನಾವೇನು ತಪ್ಪು ಮಾಡಿದ್ದೇವೆ?
ತಪ್ಪು ಮಾಡಿದ್ದೀರಿ. ನಿಮ್ಮ ಮನೆಯಲ್ಲಿ ಕೋಟೆ ವ್ಯವಹಾರ ನಡೆಯುತ್ತಿದೆ.
ಇದೇನು ಹೇಳ್ತಿದ್ದೀರ ಸಾಹೇಬರೇ? ನಮ್ಮ ಮನೆಯಲ್ಲಿ ಕೋಟ ನಾಯ್ಟಿ ನೋಟಿನ ವ್ಯವಹಾರ ಇಲ್ಲ ಸಾಹೇಬರೇ, ಇಲ್ಲ.
ಹಾಗಾದರೆ ಈ ಸುಟ್ಕೇಸ್ನಲ್ಲಿ ಏನಿದೆ ಎಂದು ಬಿಚ್ಚಿ ತೋರಿಸಿ.
ಸರ್, ಇದರಲ್ಲಿ ಏನಿಲ್ಲ, ಬೇಕಾದ್ರೆ ನೋಡಿ ಸರ್.
ಈಗೇನ್ ಹೇಳ್ತೀವೋ ಬದ್ಮಾಶ್, ಇದರಲ್ಲಿ ಕೋಟೆ ನೋಟು ಇದೆ, ಅದಕ್ಕಾಗಿ ನೀನು ಅರೆಸ್ಟ್ ಆಗಲೇಬೇಕು.
ಅರೆಸ್ಟ್ ಮಾಡಬೇಡಿ ಸಾಹೇಬರೇ, ಅರೆಸ್ಟ್ ಮಾಡಬೇಡಿ. ನಿಮ್ಮ ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತೇನೆ. ಈ ಹಣವನ್ನು ಕೊಟ್ಟಿದ್ದು ಈ ಊರಿನ ನಂಜೇಗೌಡ.
ಏ ನಾಲ್ಕು ನನ್ ಮಕ್ಕಳ್ರ, ಮಾಡೋದೆಲ್ಲ ಮಾಡಿ ಆ ಗೌಡನ ಮೇಲೆ ಹಾಕಕ್ ನಾಚಿಕೆ ಬರೋದಿಲ್ವಾ ನಿಮ್ ಜನ್ಮಕ್ಕೆ?
ನಿನ್ನ ಮುದ್ದ ಮಗನಂತೆ ನಿನ್ನೊಂದಿಗೆ ಕೂಡಿ ಬಾಳಬೇಕೆಂದರೆ ಸತ್ತ ಸ್ವರ್ಗವನ್ನು ಸೇರಿದಿ ತಾಯಿ, ಸತ್ತ ಸ್ವರ್ಗವನ್ನೇ ಸೇರಿದಿ.